ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇದ್ದೀವಿ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ. ಮೊದಲು ನಾವು ದಾವಣಗೆರೆಯಿಂದ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. 10:30 ಸುಮಾರಿಗೆ ಚಿತ್ರದುರ್ಗವನ್ನು ತಲುಪಿದ್ವಿ. ಮೊದಲು ನಾವು ಶ್ರೀ ವಿಘ್ನ ವಿನಾಶಕನಾದ ಗಣೇಶನ ದರ್ಶನವನ್ನು ಪಡ್ಕೊಂಡ್ವಿ. ಪಕ್ಕದಲ್ಲೇ ಇದ್ದಂತಹ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಕೂಡ ಪಡ್ಕೊಂಡ್ವಿ. ಅಲ್ಲಿಂದ ನಾವು ಹೊರಟಿದ್ದು ಚಂದ್ರವಳ್ಳಿ ತೋಟ ಅಥವಾ ಚಂದ್ರವಳ್ಳಿ ಗುಹೆಗಳು. 11 ಗಂಟೆ ಸುಮಾರಿಗೆ ನಾವು ಚಂದ್ರವಳ್ಳಿ ತೋಟವನ್ನು ತಲುಪಿದ್ವಿ. ನಾವೀಗ ಚಂದ್ರವಳ್ಳಿ ತೋಟಕ್ಕೆ ತಲುಪಾಯಿತು. ಚಂದ್ರವಳ್ಳಿ ತೋಟದಲ್ಲಿ ಮೊದಲು ನಮಗೆ ಸಿಗೋದು ಶ್ರೀ ಹುಲೆಗೊಂದಿ ಸಿದ್ದೇಶ್ವರ ಸ್ವಾಮಿಗಳ ದೇವಾಲಯ. ದೇವರ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ಮುನ್ನಡೆದ್ವಿ. ಅಲ್ಲಿಂದ ಮುಂದೆ ಹೋದ ನಂತರ ನಾವು ನೋಡಿದ್ದು ಚಂದ್ರವಳ್ಳಿ ಕೆರೆ. ಅಲ್ಲಿಂದ ನಾವು ಮುಂದೆ ಹೊರಟದ್ದು ಚಂದ್ರವಳ್ಳಿ ಗುಹೆಗಳನ್ನ ನೋಡೋದಿಕ್ಕೆ. ಈ ಗುಹೆ ಮಯೂರವರ್ಮನ ಕಾಲ ಅಂದರೆ 4ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಈ ಪ್ರಾಂತ್ಯವನ್ನು ಚಂದ್ರಹಾಸನು ಆಳುತ್ತಿದ್ದ ಕಾರಣ ಇದಕ್ಕೆ ಚಂದ್ರವಳ್ಳಿ ಗುಹೆ ಎಂದು ಕರೆಯುತ್ತಾರೆ. ಮೊದಲಿಗೆ ಸಿಗೋದು ನಂದಿದ್ವಾರ. ಅಂದರೆ ಶಿವನ ಮುಂದೆ ನಂದಿಯು ಹೇಗೆ ಶಾಂತವಾಗಿರುವನೋ ಹಾಗೆ ನಾವು ಕೂಡ ಶಾಂತ ರೀತಿಯಲ್ಲಿ ಸಾಗಬೇಕು ಎಂದು ಇದು ಸೂಚಿಸುತ್ತದೆ. ಇದಕ್ಕೆ ಬೆಳಗಾಂ ಜಿಲ್ಲೆಯ ಅಂಕರಗಿ ಗ್ರಾಮದ ಪರದೇಶಪ್ಪ ಸ್ವಾಮಿಗಳ ಗುಹೆ ಅಂತಲೂ ಕರೆಯುತ್ತಾರೆ. ಕಾರಣ ಆ ಸ್ವಾಮಿಗಳು ಇಲ್ಲಿ ನೆಲೆಸಿದ್ದರು ಅಂತ ಹೇಳ್ಬೋದು. ಅಲ್ಲಿಂದ ಮುನ್ನಡೆದರೆ 7 ಮೆಟ್ಟಿಲುಗಳು ಸಿಗುತ್ತವೆ. ಅವುಗಳು ಒಂದು ದೊಡ್ಡದು ಒಂದು ಚಿಕ್ಕದು ಇದೆ. ಏಕೆಂದರೆ ಶತ್ರು ದಾಳಿ ನಡೆಸಿದರೆ ಅವರು ದಾರಿ ತಪ್ಪಿ ಬೀಳಲಿ ಅನ್ನೋ ಕಾರಣದಿಂದ. ಮುಂದೆ ನಮಗೆ ಸಿಗೋದು ಗಜದ್ವಾರ. ಅಲ್ಲಿ 2 ಪೂರ್ಣಕುಂಭ ಕಳಸಗಳಿವೆ. ಈಗ ನಾವು ಬಂದಿರೋದು ವೇಟಿಂಗ್ ಹಾಲ್ಗೆ, ಅಂದರೆ ಪೂಜ್ಯರನ್ನು ಕಾಣುವ ಭಕ್ತರಿಗೆ ಕಲ್ಲಿನಲ್ಲಿ ಮಾಡಿರುವಂತಹ ಸ್ಥಳ. ಇದಕ್ಕೆ ಜಗಳಿ ಕಟ್ಟೆ ಅಂತಲೂ ಕರೆಯುತ್ತಾರೆ. ಇಲ್ಲೇ ಪಕ್ಕದಲ್ಲಿಯೇ ಪೂಜ್ಯರು ವಿಶ್ರಾಂತಿ ಮಾಡುತ್ತಿದ್ದ ಕಲ್ಲಿನ ಮಂಚವನ್ನು ಸಹ ನೋಡಬಹುದು. ಮುಂದೆ ಹೋದರೆ ನಮಗೆ ಸಿಗುವುದು ಸ್ವಾಮಿಗಳ ಸ್ನಾನದ ಕೊಠಡಿ. ಈಗ ನಾವು ಅದನ್ನು ಬಾತ್ ಟಬ್ ಅಂತ ಕರಿತೀವಿ. ಬೆಟ್ಟದಿಂದ ಬಂದಂತಹ ನೀರು ಇಲ್ಲಿ ಶೇಖರಣೆ ಆಗುತ್ತಿತ್ತು. ಆ ನೀರಿನ ತೊಟ್ಟಿಯಲ್ಲಿ ಕೂತು ಸ್ವಾಮಿಗಳು ಸ್ನಾನ ಮಾಡುತ್ತಿದ್ರು ಅಂತ ಹೇಳ್ತೀವಿ.
ಹಾಗೆ ಮುಂದೆ ಬಂದರೆ ಇಲ್ಲಿ ನಾವು ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂತಹ ವಾಸ್ತುಶಿಲ್ಪಗಳನ್ನು ನೋಡಬಹುದು. ಅಲ್ಲಿಂದ ಮುಂದೆ ಹೊರಟದ್ದು ಸ್ವಾಮಿಗಳ ಚಿತ್ರಕಲಾ ಕೋಣೆಗೆ. ಸ್ವಾಮಿಗಳು ಖಾಲಿ ಸಮಯದಲ್ಲಿ ಚಿತ್ರಗಳನ್ನು ಬಿಡಿಸುತ್ತಿದ್ದರು ಎಂದು ಉಲ್ಲೇಖವಿದೆ. ನೈಸರ್ಗಿಕ ಬಣ್ಣಗಳನ್ನು ಅಂದರೆ ಅಂಟ್ವಾಳದ ಕಾಯಿ, ಬಿಲ್ಪತ್ರೆ ಕಾಯಿ ಇವುಗಳನ್ನು ಉಪಯೋಗಿಸಿ ಚಿತ್ರಗಳನ್ನು ಬಿಡಿಸುತ್ತಿದ್ದರು. ಇಲ್ಲಿ ನಾವು ನೋಡ್ಬೋದು ಬಳ್ಳಿ ಚಿತ್ರ, ಪಕ್ಷಿ ಚಿತ್ರ, ರಾಣಿ ಚಿತ್ರಗಳನ್ನು ಕಾಣಬಹುದು. ಇವು ಎಷ್ಟೇ ವರ್ಷಗಳಾದರೂ ಕೂಡ ಮಾಸಿ ಹೋಗೋದಿಲ್ಲ. ಅಲ್ಲದೆ ಬಣ್ಣಗಳನ್ನು ಇಡುವುದಕ್ಕಾಗಿಯೇ ಕಲ್ಲಿನ ಕಟ್ಟೆಗಳನ್ನು ಕೂಡ ಮಾಡಿದ್ದಾರೆ. ಈಗ ನಾವು ಬಂದಿರುವುದು ಸ್ವಾಮಿಗಳ ಪಲ್ಲಕ್ಕಿ ಉತ್ಸವದ ಜಾಗಕ್ಕೆ. ಬಂದಂತಹ ಭಕ್ತರುಗಳು ಇಲ್ಲಿ ಹೂವಿನ ಹಾಸಿಗೆ ಹಾಸಿ ಸ್ವಾಮಿಗಳನ್ನು ಅಲ್ಲಿ ಕೂರಿಸಿ ಕುರುವು ಕೇಳುವುದು ಅಂದಿನ ಕಾಲದ ಪದ್ಧತಿ ಎಂದು ಮಾಹಿತಿ ಲಭ್ಯವಿದೆ. ನಾವು ಇಲ್ಲಿ ಒಂದು ಕಿಂಡಿಯನ್ನು ಕಾಣಬಹುದು. ಇದು ಶತ್ರುಗಳು ಒಳ ನುಗ್ಗಲಿಕ್ಕೆ ಎಂದು ಮಾಡಿಕೊಂಡಂತಹ ದಾರಿ. ಅದನ್ನು ಈಗ ಬಂಧಿಸಲಾಗಿದೆ, ಅಂದರೆ ತಡೆ ಹಿಡಿಯಲಾಗಿದೆ ಎಂದು ಹೇಳಬಹುದು. ಹಾಗೆ ಇಲ್ಲಿ ನಾವು ಬೆಟ್ಟದಿಂದ ಹರಿದು ಬರುತ್ತಿರುವ ನೀರನ್ನು ಸಹ ಕಾಣಬಹುದು. ಅಲ್ಲಿಂದ ಮುಂದೆ ಹೋದರೆ ಶಿವ ಪಾರ್ವತಿ ಕೆತ್ತನೆಗಳನ್ನು ಕಾಣಬಹುದು. ಇಲ್ಲಿ ದೀಪ ಹಚ್ಚುವುದಕ್ಕೆ ಸಣ್ಣ ಸಣ್ಣ ಗೂಡುಗಳನ್ನು ಕೂಡ ನೋಡಬಹುದು. ಇವೇ ಶಿವ ಪಾರ್ವತಿ ಕೆತ್ತನೆಗಳು. ಇಲ್ಲಿಂದ ಮುಂದೆ ಹೊರಟಿರುವುದು ಸೀಕ್ರೆಟ್ ಹಾಲ್ಗೆ, ಅಂದರೆ ಗುಪ್ತ ಚರ್ಚಾ ಮಂದಿರ. ಇದು ಮೇಲ್ಭಾಗದಿಂದ 80 ಅಡಿ ಆಳದಲ್ಲಿದೆ. ಯಾವುದೇ ಬೆಳಕು ಸಹ ಇಲ್ಲಿ ಇರುವುದಿಲ್ಲ. ಅಂದಿನ ಕಾಲದ ರಾಜರುಗಳು ರಾಜ್ಯದ ಆಡಳಿತದ ಬಗ್ಗೆ, ಶತ್ರು ದಾಳಿಗಳ ಬಗ್ಗೆ ಸ್ವಾಮಿಗಳ ಬಳಿ ಗುಪ್ತವಾಗಿ ಮಾತನಾಡಲು ಇಲ್ಲಿ ಬರುತ್ತಿದ್ದರು. ಇಲ್ಲಿ ಕಲ್ಲಿನಲ್ಲಿ ಮಾಡಿರುವ ಆಸನಗಳು ಹಾಗೂ ದೀಪ ಹಚ್ಚುವ ಗೂಡುಗಳನ್ನು ನೋಡಬಹುದು. 5 ನಿಮಿಷ ಟಾರ್ಚ್ ಎಲ್ಲ ಆಫ್ ಮಾಡಿದ್ವಿ. ಒಬ್ಬರು ಮುಖ ಒಬ್ಬರಿಗೆ ಕಾಣಲಿಲ್ಲ. ಗುಯ್ ಅನ್ನೋ ಸೌಂಡ್ ಕೂಡ ಕೇಳುತ್ತೆ ಇಲ್ಲಿ. ಇದು ತುಂಬ ಆಳದಲ್ಲಿರೋದ್ರಿಂದ ಇಲ್ಲಿ ಕೂಗಿದ್ರೂ ಕೂಡ ಮೇಲೆ ಯಾರಿಗೂ ಕೂಡ ಕೇಳೋದಿಲ್ಲ. ನಾನು ಹೇಳ್ದಾಗೆ ದೀಪ ಹಚ್ಚಲಿಕ್ಕೆ ಅಂತ ಮಾಡಿರುವ ಕಲ್ಲಿನ ಗೂಡುಗಳು ಹಾಗೂ ವಸ್ತು ಇಡೋದಕ್ಕೆ ಅಂತ ಮಾಡಿರುವ ಗೂಡುಗಳನ್ನು ಇಲ್ಲಿ ನೋಡಬಹುದು. ಇಲ್ಲಿಂದ ಮುಂದೆ ಸಾಗಿದರೆ ಒಂದು ದೇವಾಲಯವನ್ನು ಕಾಣಬಹುದು. ಇಲ್ಲಿ ರಾಜರುಗಳು ದೇವರನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದರು ಎಂಬ ಮಾಹಿತಿ ಇದೆ. ಹಾಗೆ ಮುಂದೆ ಹೋದರೆ ಇಲ್ಲಿ ಷಟ್ಕೋನ ಆಕೃತಿಯ ಒಂದು ಕೆತ್ತನೆಯನ್ನು ಕಾಣಬಹುದು.
ಇಲ್ಲಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ ಬಾಗಿಲುಗಳನ್ನು ಹಾಗೂ ಆನೆಯ ಆಕೃತಿಗಳನ್ನು ಸಹ ಕಾಣಬಹುದು. ಕಲ್ಲಿನ ಆಕೃತಿಯ ಆನೆಯನ್ನು ಸಹ ನೋಡಿದ್ವಿ. ಇಲ್ಲಿಂದ ಮುಂದೆ ಹೋದರೆ ಶಿವನ ದೇವಾಲಯವಿದೆ. ಇಲ್ಲಿ ಕಾರ್ತಿಕ ಹಾಗೂ ಶಿವರಾತ್ರಿ ಎಂದು ಲೈಟಿನ ಸಹಾಯವಿಲ್ಲದೆ ದೀಪದ ಬೆಳಕಿನಲ್ಲಿ ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು. ಗುಹೆಯ ಪಕ್ಕದಲ್ಲಿಯೇ ಪಂಚಲಿಂಗೇಶ್ವರ ದೇವಾಲಯವನ್ನು ಕಾಣಬಹುದು. ಇಲ್ಲಿ ಪಾಂಡವರು ವನವಾಸಕ್ಕೆ ಅಂತ ಬಂದಾಗ 5 ಲಿಂಗಗಳನ್ನು ಬಿಟ್ಟು ಹೋಗಿದ್ದಾರೆ. ಅವುಗಳೆಂದರೆ ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ. ಇಲ್ಲಿಂದ ಮುಂದೆ ಹೋದೆವು. ಇಲ್ಲಿ ನಾವು ಸ್ವಾಮಿಗಳು ಉಪಯೋಗಿಸುತ್ತಿದ್ದಂತಹ ಅಡುಗೆ ಕೋಣೆಗಳು, ವಿಶ್ರಾಂತಿ ಗೃಹಗಳನ್ನು ಹಾಗೂ ಮಲಗುವ ಒಂದು ಸ್ಥಳಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿಂದ ಮುಂದೆ ಹೋದರೆ ಒಂದು ಗರುಡ ಕಲ್ಲನ್ನು ನೋಡಬಹುದು. ಅಂದರೆ ಇದು ಗರುಡ ರೆಕ್ಕೆಯ ಆಕಾರದಲ್ಲಿರುವುದರಿಂದ ಇದನ್ನು ಗರುಡ ಕಲ್ಲು ಎಂದು ಕರೆಯುತ್ತಾರೆ. ಸಾವಿರಾರು ವರ್ಷದ ಹಿಂದೆ ಇದು ಒಂದೇ ಕಲ್ಲಾಗಿತ್ತು, ಆದರೆ ಈಗ ಅದು ಬೇರ್ಪಡೆಗೊಂಡಿದೆ. ಇಲ್ಲಿಂದ ನಾವು ಮುಂದೆ ಸಾಗಿದರೆ ಗಾಳಿ ಮಂಟಪವನ್ನು ನೋಡಬಹುದು. ಇಲ್ಲಿ ಸ್ವಾಮಿಗಳು ಮುಂಜಾನೆ 1 ಗಂಟೆ ಹಾಗೂ ಸಂಜೆ 1 ಗಂಟೆ ಧ್ಯಾನ ಮಾಡಲಿಕ್ಕೆ ಎಂದು ಬರುತ್ತಿದ್ದರು ಎಂಬ ಮಾಹಿತಿ ಲಭ್ಯವಿದೆ. ಇಲ್ಲಿಂದ ಮುಂದೆ ಹೋದ್ವಿ. ಅಲ್ಲಿ ಒಂದು ಬಾವುಟವನ್ನು ಕಾಣಬಹುದು. ಕೋತಿರಾಜರು ಯಾವುದೇ ಸಹಾಯವಿಲ್ಲದೆ ಬರಿಗಾಲಿನಲ್ಲಿ ಆ ಬಂಡೆಯನ್ನು ಹತ್ತಿ ಅಲ್ಲಿ ಬಾವುಟವನ್ನು ನೆಟ್ಟು ಬಂದರು. ಇದು ಅಡುಗೆ ಮನೆಯ ಮೇಲ್ಭಾಗದ ಸ್ಥಳ. ಇಲ್ಲಿ ನಿಂತ್ಕೊಂಡು ನೋಡಿದರೆ ಚಂದ್ರವಳ್ಳಿಯ ಹಚ್ಚ ಹಸಿರಿನಿಂದ ಕೂಡಿರುವಂತಹ ಪರಿಸರವನ್ನು ಇಲ್ಲಿ ಗಮನಿಸಬಹುದು. ಚಂದ್ರವಳ್ಳಿ ಗುಹೆಗಳನ್ನು ನೋಡಿ ಅಲ್ಲಿಂದ ನಡ್ಕೊಂಡು ಹೋದ್ವಿ. ಸುಮಾರು 1 ಕಿಲೋಮೀಟರ್ ನಡ್ಕೊಂಡು ಹೋದರೆ ಒಂದು ದೇವಾಲಯ ಸಿಗುತ್ತೆ, ಶ್ರೀ ಆದಿಶಕ್ತಿ ಕುಕ್ವಾಡೇಶ್ವರಿ ಅಮ್ಮನವರ ದೇವಾಲಯ. ಅಲ್ಲಿ ಅಮ್ಮನವರ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ತೆರಳಿದೆವು.